ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡತನಕ್ಕೆ ನಮ್ಮ ಉಸಿರೇ ಚಿರಋಣಿ. ಮುತ್ತಂತಿರೋ ಈ ಮಣ್ಣಲ್ಲಿಯೇ ನಿಮ್ಮ ಮಗನಾಗಿ ಹುಟ್ಟುವೆನ ಪ್ರತಿ ಜನ್ಮ ಪ್ರತಿ ಜನ್ಮ. ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡತನಕ್ಕೆ ನಮ್ಮ ಉಸಿರೇ ಚಿರಋಣಿ.
ಈಶ್ವರ ಅಂಬಾಕುವದ ಲಂಬೇಶ್ವರ.
ಕನ್ನಡದ ಸಿದ್ಧ ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ. ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು.
ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ karnataka ಹಾಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸುತ್ತಾ, ಕನ್ನಡ ನಾಡಿನಲ್ಲಿ ಹುಟ್ಟಿರೋದು ನಮ್ಮ ಪುಣ್ಯ. ಯಾಕಂದ್ರೆ ಕನ್ನಡ ನಾಡು ಇವತ್ತು ಎಲ್ರಿಗೆ ಏನೇನು ಕೊಟ್ಟಿದೆ ಅಂತ ಗೊತ್ತಿದೆ. ನೀವು ಆಂಧ್ರ ಪ್ರದೇಶ ಹೋಗ್ಬೋದು, ಬರೀ ಆಂಧ್ರದವರಿದ್ದಾರೆ. ತಮಿಳುನಾಡು ಹೋಗಿ ತಮಿಳನ್ಸ್ ಇದ್ದಾರೆ. ಕೇರಳ ಹೋಗಿ ಕೇರಳನ್ಸ್ ಇದ್ದಾರೆ. karnatakaದಲ್ಲಿ ಪ್ರತಿ ಒಬ್ರು ಇಲ್ಲಿದ್ದಾರೆ, ಪ್ರತಿ ಒಬ್ರು ಇಲ್ಲಿ ಬದುಕ್ತಾ ಇದ್ದಾರೆ. ನರ್ಕಕ್ಕೆ ಕಳಿಸಿ ಬಾಯಿ ಹೊಲ್ದು ಹಾಕಿದ್ರು ಸುರು ಬಾಯಿನೂ ಹೊಲ್ದ್ರು ಕೂಡ ಮೂಗಿಲಿ ಮಾತಾಡ್ತೀನಿ ಕನ್ನಡ ಅಂತ ಹೇಳ್ತಾನೆ ರಾಜರತ್ನ. ಅಂತ ಕನ್ನಡ ನಾಡು. ಅದಕ್ಕೆ ಹೇಳ್ತಾರೆ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳ್ತಾರೆ. ಕನ್ನಡ, ಕನ್ನಡ ಮಣ್ಣು, ಕನ್ನಡದಕ್ಕಾಗಿ ನಾ ಬಹಳಷ್ಟು ಜನ ನೋಡಿ ಇವತ್ತು ಕನ್ನಡದವರಿಂದ ನಮಗೆ ಹಲವಾರು ಸಾಹಿತ್ಯಗಳಾಗಿರ್ಬೋದು, ಕಾದಂಬರಿಗಳಾಗಿರ್ಬೋದು, ಕವನಗಳಾಗಿರ್ಬೋದು. ರಾಷ್ಟ್ರಕವಿ ಕುವೆಂಪು ಹುಟ್ಟಿದ್ದು, ರಾಷ್ಟ್ರಕವಿ ಕುವೆಂಪು ಅವರು, ದಾರಾ ಬೇಂದ್ರೆ ಅವರು, ಚಂದ್ರಶೇಖರ್ ಕಂಬಾರ್ ಅವರು, ಪ್ರತಿಯೊಬ್ಬರು ಇಲ್ಲಿ ಸಾಹಿತಿಗಳಾಗಿರ್ಬೋದು, ವಿಜ್ಞಾನಿಗಳಾಗಿರ್ಬೋದು, ಸರ್ ಎಂ ವಿಶ್ವೇಶ್ವರಯ್ಯ ಆಗಿರ್ಬೋದು, ಪ್ರತಿಯೊಬ್ಬರು ನಮ್ಮ karnatakaದಿಂದ ಮಣ್ಣಿನಿಂದ ಬಂದಿರತಕ್ಕಂಥವ್ರು. ಹಾಗೆ ಕಪ್ಪು ಮಣ್ಣಿನ ನಾಡು ಇದು, ಅದಕ್ಕಾಗಿ ಕನ್ನಡ ನಾಡು ಅಂತ ಕರೀತಾರೆ. ಕನ್ನಡ ಭಾಷೆಗೆ ಅಷ್ಟು ಪ್ರಾಮುಖ್ಯತೆ ಇದೆ. ಕನ್ನಡ ಭಾಷೆಗೆ ಎರಡು ಸಾವಿರ ಇತಿಹಾಸ ಇದೆ. ಕನ್ನಡ ನಾಡು ಎರಡು ಸಾವಿರ ಇತಿಹಾಸ ಇದೆ. ಕನ್ನಡಕ್ಕೆ ಅಷ್ಟೇ ಇದೆ. ಕನ್ನಡವು ಸುಲಿದ ಬಾಳೆ ಹಣ್ಣಿನಂದದೆ ಅಂತ ಹೇಳ್ತಾರೆ. ಕನ್ನಡ ಹೆಂಗಂತಂದ್ರೆ ಸುಲಿದ ಬಾಳೆ ಹಣ್ಣಿನಂದದೆ ಅಂತಂದ್ರೆ ಸುಂದು ಬಾಳೆಹಣ್ಣು ಬಾಯ ಕೊಡ್ತೀವಲ್ಲ ಅಷ್ಟು ಹೇಳ್ತಾರೆ. ಆದ್ರೂ ಕನ್ನಡದಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿದಾವೆ. ಆ ನಲವತ್ತೊಂಬತ್ತು ಅಕ್ಷರಗಳನ್ನ ಸ್ಪಷ್ಟವಾಗಿ ಕಲ್ತ್ರೆ ನಾವು ಫಸ್ಟ್ ಕನ್ನಡವಾಗಿ ಕನ್ನಡವನ್ನ ಸುಲಲಿತವಾಗಿ ಮಾತಾಡೋಕ್ಕೆ ಬರ್ಲಿಕ್ಕೆ ಕಲಿಬೇಕಂದ್ರೆ ನಮಗೆ ಫಸ್ಟ್ ಬರ್ಬೇಕಾಗಿರೋದು ಏನಪ್ಪಾ ಅಂದ್ರೆ ನಮಗೇನ್ ಬರ್ಬೇಕು? ವರ್ಣಮಾಲೆಗಳು ಗೊತ್ತಿರಬೇಕು. ಆ ವರ್ಣಮಾಲೆಗಳು ಹೆಂಗಿದಾವೆ, ಅಲ್ಪಸ್ವರ ಅಂದ್ರೇನು, ಹ್ರಸ್ವಸ್ವರ ಅಂದ್ರೇನು, ದೀರ್ಘಸ್ವರ ಅಂದ್ರೇನು, ಯಾಕೆ ಅನುನಾಸಿಕ ಯಾಕಂತಾರೆ. ಆ ಹನ್ನೆರಡನೇ ಶತಮಾನದಲ್ಲೇ ನಮ್ಮ ಬಸವಣ್ಣನವರು ಕನ್ನಡವನ್ನ ಒತ್ತಕ್ಷರ ಬರೆದಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ಒಂದು ಮೊನ್ನೆ ಹೇಳಿದೆ ನಿಮಗೆ ಆಗಸ್ಟ್ ಹದಿನೈದು ದಿನ, ಕಲಬೇಡ ಕೊಲಬೇಡ ಉಸಿಯ ನುಡಿಯಬೇಡ ಅನ್ಯರಿಗೆ ಅಸೂಯೆ ಪಡೆಬೇಡ ತನ್ನ ಬಣ್ಣಿಸಬೇಡ ಇದ್ರೆ ಅನ್ನಿಸಬೇಡ, ಇದೇ ಅಂತರಂಗ ಸುದ್ದಿ ಇದೇ ಬಹಿರಂಗ ಸುದ್ದಿ. ಇದಕ್ಕೆ ಎಲ್ಲಿ ಒಂದು ಒತ್ತಕ್ಷರ ಇಲ್ರಿ, ಒಂದೊಂದು ಒತ್ತಕ್ಷರ ಇಲ್ಲ. ಅಂತ ಒಂದು ಕನ್ನಡವನ್ನ ನಮ್ಮ ಕನ್ನಡ ನಾಡಿನ ಬಸವಣ್ಣನವರು ಮೂಢನಂಬಿಕೆಯನ್ನ ತ್ಯಜಿಸ್ರಿ ಅಂತ ಹೇಳಿದ್ದಾರೆ. ಈ ಅಕ್ಕ ಮಹಾದೇವಿ ಆಗಿರ್ಬೋದು, ಆಮೇಲೆ ಜ್ಯೋತಿ ಬಾಪುಲೆ ಆಗಿರ್ಬೋದು, ಆಮೇಲೆ ನಮಗೆ ಎಲ್ಲರೂ ಇವತ್ತು ಪ್ರತಿಯೊಬ್ಬರು ನಾವು ಕನ್ನಡ ಮಣ್ಣಿನಲ್ಲಿ ಬದುಕಿದೀವಪ್ಪ ಅಂತಂದ್ರೆ ಕನ್ನಡಿಗರು ಬಿಟ್ಟೋಗಿರ್ತಕ್ಕಂಥ ಆಸ್ತಿ ಇದು. ನಮ್ಮ ಅಷ್ಟೆಲ್ಲ ಕನ್ನಡದ ಆಸ್ತಿ. ದೇಶದಲ್ಲಿ ಇವತ್ತು ಭಾರತ ದೇಶ ಹೆಮ್ಮೆಯಿಂದ ಇದೆಯಪ್ಪ ಅಂತಂದ್ರೆ ಅದಕ್ಕೆ karnatakaದ ಒಂದು ಕೊಡುಗೆ ಬಹಳಷ್ಟು ಇದೆ ಅಂತ ಹೇಳುತ್ತಾ ಕನ್ನಡ.